ಕಲಾವಿದರ ಕಣ್ಮನೆಯ ಕರುಳ, ಕಲಾವಿದರ ಕಣ್ಮನೆಯ ಕರುಳ, ಇಂಥವರು ಹುಟ್ಟುದೇ ಇನ್ನ ವಿರಳ. ಮರೆಯಾಯಿತು ಮಾಣಿಕ್ಯದ ಹರಳ, ಹಣಮಂತ ಗೌಡ ಸೊನ್ಯಾಳ. ಮರೆಯಾಯಿತು ಮಾಣಿಕ್ಯದ ಹರಳ, ಹಣಮಂತ ಗೌಡ ಸೊನ್ಯಾಳ.
ಹಾಯ್, ಹಲೋ, ನಮಸ್ಕಾರ. ವಿಷಯ ಏನಪ್ಪ ಅಂತಂದರೆ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ನಮ್ಮ ಗುರುಗಳಾಗಿರ್ತಕ್ಕಂಥ ಸೊನ್ಯಾಳ ಗ್ರಾಮದ ಹನುಮಂತರಾಯಗೌಡ ನಿಂಗಣ್ಣಗೌಡ ಬಿರಾದಾರ ಇವರು ವಡ್ಡಿವಾಲಗ ಶಿವಸ್ಥಾನದೊಳಗೆ ಸೇವೆಯನ್ನು ಮಾಡಿ ಕೈಲಾಸವಾಸಿಯಾಗಿ ಇಂದಿಗೆ ಒಂದು ವರ್ಷ ಕಳೀತಾ ಬಂತು. ಅವರು ಬಂಧು ಬಾಂಧವರೆಲ್ಲರೂ ಕೂಡಿಕೊಂಡು ಆ ಹನುಮಂತರಾಯಗೌಡರು ಒಂದು ದೇವ ಮಂದಿರವನ್ನು ನಿರ್ಮಾಣ ಮಾಡಿ, ಅಂದ್ರೆ ಒಂದು ಗುಡಿಯನ್ನು ಕಟ್ಟಿ ಆ ಗುಡಿ ಶಾಂತಿಯನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಕಲ ಕಲಾವಿದರು, ಅಂದರೆ ಡೊಳ್ಳಿನ ಪದ ಕಲಾವಿದರಾಗಿರ್ಬೋದು, ಭಜನಾ ಪದ ಕಲಾವಿದರಾಗಿರ್ಬೋದು, ಗೀಗಿ ಗೀಗಿ ಪದ ಕಲಾವಿದರಾಗಿರ್ಬೋದು, ಸರ್ವ ಕಲಾವಿದರು ಬಂದು ಆ ಸೇವಾ ಮಾಡು ಮಾಡಿ ಹನುಮಂತಗೌಡರ ದರ್ಶನವನ್ನು ಪಡಿಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಇರುವುದು. ಅವರೊಂದು ಮಾತನ್ನು ಹೇಳ್ತಿದ್ರು, ಮಕ್ಕಳಿಗೆ ನಾವು ಹೊಲ ಗಳಿಸೋದು ಬೇಡ, ಮನೆ ಗಳಿಸೋದು ಬೇಡ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಟ್ರಿಪ್ಪ ಅಂತಂದ್ರೆ ಆ ಮಕ್ಕಳನ್ನ ತಮ್ಮ ಕಾಲ ಮೇಲೆ ತಾವು ನಿಂದ್ರುವಂಗೆ ಮಾಡ್ದೇವಪ್ಪ ಅಂತಂದ್ರೆ ಅದೇ ಒಂದು ಮಕ್ಕಳಿಗೆ ಆಸ್ತಿ ಹಿಡ್ದಂಗೆ ಅಂತೇಳಿ ಪದೇ ಪದೇ ನಮ್ಮ ಹನುಮಂತಗೌಡರು ಹೇಳ್ತಿದ್ರು. ಅದರಂತೆ ತಾವೆಲ್ಲರೂ ಅಂತಿರ್ಬೇಕು. ಕೆಲವೊಂದು ಮಂದಿ ಆ ಸಭಾದೊಳಗೆ ಒಂದು ಹೇಳೋದು ಬೇರೆ, ಮನೆ ಒಳಗೆ ಒಂದು ನಡೆದು ಬೇರೆ ಇರ್ತೈತಿ. ಹಂಗೆ ಹನುಮಂತಗೌಡರು ಮಕ್ಕಳನ್ನೇ ಒಂದು ಆಸ್ತಿ ಮಾಡಿ ನಿಂದ್ರಿಸ್ರಿ ಅಂತ ಹೆಂಗೆ ಹೇಳ್ಯಾರ ನೋಡು, ಹಂಗೆ ಅವ್ರ ಮಗ ಆಗಿರ್ತಕ್ಕಂಥ ಸಿದ್ದಣ್ಣಗೌಡ ಬಿರಾದಾರ್ ಇವರು ಕೂಡ ಒಂದು ತಾವೇ ಒಂದು ಸಂಸ್ಕೃತಿ ಒಳಗೆ ಬೆಳೆದು ಅವ್ರ ಒಬ್ಬನೇ ಮಗ ಇದ್ದರೂ ಕೂಡ ನಮ್ಮಪ್ಪ ಇಂಥ ದೊಡ್ಡ ಹಾಲು ಮತದ ಗುರುವಿನ ಸೇವಾ ಮಾಡ್ಯಾನ ತಿಳ್ಕೊಂಡ ತಮ್ಮ ಬಂಧು ಬಾಂಧವರನ್ನೆಲ್ಲರನ್ನ ಕರೆದುಕೊಂಡು ಅದರಂತೆ ವಡ್ಡಿವಾಲಗ ಶಿವಸ್ಥಾನದ ಸೇವಾದೊಳಗೆ ಎಷ್ಟು ಮಂದಿ ಕಲಾವಿದರದಾರ ನಮ್ಮ ಹಾಲು ಮತದ ಮೇಲೆ ಮತ್ತು ಇನ್ನಿತರ ಸಮಾಜದವರು ಸೇವಾ ಮಾಡಿ ಎಲ್ಲರ ಮೇಲೆ ಒಂದು ಪ್ರೇಮವನ್ನು ಇಟ್ಟುಕೊಂಡು ಎಲ್ಲರನ್ನ ಇಲ್ಲಿಗೆ ಬರಮಾಡಿಕೊಳ್ಬೇಕು. ನಮ್ಮ ಅಪ್ಪನ ಒಂದು ಸ್ಥಾನದೊಳಗೆ ಎಲ್ಲರೂ ಬಂದು ಸೇವಾ ಮಾಡ್ಬೇಕಂತಕ್ಕಂಥ ಒಂದು ಮನೋಭಾವನೆ ಇಟ್ಟುಕೊಂಡು ಇವರು ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಕಾರ್ಯಕ್ರಮ ಜಾಗರಣೆಯನ್ನು ಹಮ್ಮಿಕೊಂಡಿದ್ದಾರೆ.
ತದನಂತರ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಆ ಹನುಮಂತಗೌಡರ ಒಂದು ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಕಳಸಾರೋಹಣ ಪುಷ್ಪಾರೋಹಣ ಇರುತ್ತದೆ. ತದನಂತರ ಅನ್ನಪ್ರಸಾದ ಇರುತ್ತದೆ. ತಾವೆಲ್ಲ ಕಲಾವಿದರಾಗಲಿ, ಒಂದು ಈ ಹನುಮಂತಗೌಡರ ಮೇಲೆ ಅಭಿಮಾನ ಇಟ್ಟವರಾಗಲಿ, ಎಲ್ಲರೂ ಬಂದು ಈ ಒಂದು ಹನುಮಂತಗೌಡರ ಒಂದು ಗುಡಿ ಶಾಂತಿ ಅಂದ್ರೆ ದೇವಸ್ಥಾನದ ಶಾಂತಿಗೆ ತಾವೆಲ್ಲರೂ ಬಂದು ಪಾಲ್ಗೊಂಡು ಆ ಹನುಮಂತಗೌಡರ ಒಂದು ದರ್ಶನವನ್ನು ಪಡೆದುಕೊಂಡು ಹೋಗ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿ ವಿನಂತಿ ಉತ್ನಾಳ ಪರ್ಸೊಂದು ಇರುತ್ತದೆ. ತಾವೆಲ್ಲರೂ ಬರಬೇಕು, ನಾವು ಬರ್ತೇವೆ, ನಿಮ್ಮವರನ್ನು ಕರೆತನ್ರಿ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಇರೋದು.